ನಮಸ್ಕಾರ, ನನ್ನ ಹೆಸರು ವಿನುತಾ ಸುಧೀರ್, ನನ್ನ ಊರು ಬೆಂಗಳೂರು. ರಾಗ ಬಿಲ್ಲಾವಲ್. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಹೊಯ್ ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೆ. ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಸಿ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಹೊಯ್ ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ. ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ. ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಹೊಯ್ ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಕಡಗ ಕಂಕಣ ಗುಳಿ ಗೆಜ್ಜೆ ಪೈಜಣ, ಗಲ್ಲು ಗಲ್ಲು ಎನು ತಾತ ಕುಣಿದು ಬಂದಳೆ. ಕಡಗ ಕಂಕಣ ಗುಳಿ ಗೆಜ್ಜೆ ಪೈಜಣ, ಗಲ್ಲು ಗಲ್ಲು ಎನು ತಾತ ಕುಣಿದು ಬಂದಳೆ. ರಂಗವಿಠಲನ ಅರಸಿ ಸಿಂಗರದಿಂದಲೀ, ರಂಗವಿಠಲನ ಅರಸಿ ಸಿಂಗರದಿಂದಲೀ, ಬಂದು ನೆಲೆಸುತ್ತ ಭಕ್ತರ ಹೃದಯ ಕಮಲದಿ, ಬಂದು ನೆಲೆಸುತ್ತ ಭಕ್ತರ ಹೃದಯ ಕಮಲದಿ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಹೊಯ್ ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ, ಹೊಯ್ ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೆ. ಧನ್ಯವಾದಗಳು.